ಕರ್ನಾಟಕದಲ್ಲಿ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಹೇಳಿ ರಿಕಗ್ನೈಸ್ ಆಗಿದೆ. ರೈತರ ಪ್ರವಾಸೋದ್ಯಮ ಇವುಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದೇವೆ. ಎತ್ತುಗಳಿಗೆ ಮೇವು ದಾಸೋಹವನ್ನು ಮಾಡ್ತಾ ಇದ್ದೇವೆ ನಾವು. ಕೇಂದ್ರ ಸರ್ಕಾರ ಫೆಡ್ರಲ್ ವ್ಯವಸ್ಥೆಯೊಳಗೆ ಸರ್ಕಾರಗಳನ್ನು, ರಾಜ್ಯ ಸರ್ಕಾರಗಳನ್ನು ಅಭದ್ರಗೊಳಿಸ್ಬೇಕು ಅಂತ ಹೋದರೆ ಆಲ್ಮಟ್ಟಿಯಲ್ಲಿ ಇರ್ತಕ್ಕಂಥ ಅಭಿವೃದ್ಧಿ, ಅಲ್ಲಿರ್ತಕ್ಕಂಥ ಆಸಕ್ತಿ KRSಗೆ ಅಂತ ಏನು ಕಡಿಮೆ ಆಗಿಲ್ವಲ್ಲ. ಗುಜರಾತನ್ನು ತಗೊಳ್ರಿ, ಮುಖ್ಯಮಂತ್ರಿ ಕುಲಾಧಿಪತಿ ಅದಾರ. ಕಾಂಗ್ರೆಸ್ ಬಣನೇ, ಕಾಂಗ್ರೆಸ್ ಒಂದಿದೆ, ಕಾಂಗ್ರೆಸ್ ಬಣ ಮಾತ್ರ ಇದೆ. ಈ ಕೇಬಲ್ ಕಾರ್ ಯೋಜನೆ ಬರೇ ಮಾತಾಗಿತ್ತು. 12 ಕೇಬಲ್ ಕಾರ್ ಯೋಜನೆಗಳು, ರೋಪ್ವೇ ಕ್ರಮ ಕೈಗೊಂಡಿದ್ದೇವೆ.
Freedom with HK Patil ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಧ್ಯಾ ಸೊರಬ. ಕಾನೂನು ಸಂಸದೀಯ ಮಂಡಳಿಯ ಸಚಿವರು, ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಇಲಾಖೆ ಸಚಿವರಾಗಿರುವ HK Patil ನಮ್ಮ ಜೊತೆ ಇದ್ದಾರೆ. ಏನೆಲ್ಲ ಸರ್ಕಾರದಲ್ಲಿ ಆಗ್ತಾ ಇದೆ, ಕಾನೂನು ರಚನೆ ಹೇಗಾಗ್ತಾ ಇದೆ, ಪ್ರವಾಸೋದ್ಯಮ ಇಲಾಖೆಯಲ್ಲಿ ಏನೆಲ್ಲ ಆಗ್ತಾ ಇದೆ, ಸರ್ಕಾರದ ಈ ರಚನೆಯಲ್ಲಿ ಮತ್ತು ಸರ್ಕಾರದ ಸಚಿವ ಸಂಪುಟದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದಕ್ಕೆ ನಮ್ಮ ಜೊತೆ ಸಂದರ್ಶನದಲ್ಲಿ ವಿಶೇಷ ಅತಿಥಿಯಾಗಿ HK Patil ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ.
ಎಸ್, ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೇನ್ರಮ್ಮ.
ಎಸ್ ಸರ್, ಈಗ ಪ್ರವಾಸೋದ್ಯಮ ಇಲಾಖೆ ಕೂಡ ತಮ್ಮಲ್ಲಿದೆ. ತುಂಬಾ ಜನಕ್ಕೆ ಅದು ಮರ್ತೇ ಹೋಗಿದೆ ಅಂತ ಕಾಣಿಸ್ತಾ ಇದೆ ನೀವು ಪ್ರವಾಸೋದ್ಯಮ ಇಲಾಖೆ ಸಚಿವರು ಅನ್ನೋದು. ಯಾಕಂದ್ರೆ ಬರೀ ಕ್ಯಾಬಿನೆಟ್ ಮಾಡಿದಾಗ ಮಾತ್ರ ನೀವು ಬ್ರೀಫ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಸೊ ಈಗ ಪ್ರವಾಸೋದ್ಯಮ ಇಲಾಖೆ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಆಗ್ತಾ ಇದೆ ಸರ್?
ಪ್ರವಾಸೋದ್ಯಮ ಮಂತ್ರಿ ಅಂತ ಹೇಳೇ ಹೆಚ್ಚು ಪ್ರಚಲಿತ ಇದ್ದೇನೆ ನಾನು.
ಓಕೆ.
ನೀವು ಬಹುಶಃ ಸುದ್ದಿಗಳನ್ನು ನೋಡಿರ್ಲಿಕ್ಕಿಲ್ಲ. ಕರ್ನಾಟಕದೊಳಗೆ ಪ್ರವಾಸೋದ್ಯಮ ಇಲಾಖೆ ಅತ್ಯಂತ ಕ್ರಿಯಾಶೀಲವಾಗಿದೆ. ಬಹಳ ದೊಡ್ಡ ಮಟ್ಟದ ಸಾಧನೆಗಳನ್ನು ನಾವು ಮಾಡ್ತಾಯಿದ್ದೀವಿ.
ಈಗ ಯಾವ್ದು ಹೊಸ ಹೊಸ ಯೋಜನೆಗಳು ಏನಾದ್ರು ಪ್ಲಾನ್?
ನಿಮಗೆ ಗೊತ್ತಿದ್ದಂಗೆ ಈ ವರ್ಷ ನಮ್ಮ ಸರ್ಕಾರ ಬಂದ ಮೇಲೆ ಕರ್ನಾಟಕದಲ್ಲಿ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಹೇಳಿ ರಿಕಗ್ನೈಸ್ ಆಗಿರೋದು, ಪಾರಂಪರಿಕ ಜಾಗತಿಕ ಸ್ಥಳ ಅಂಥೇಳಿ ಯುನೆಸ್ಕೋದವ್ರು ಏನು ಕೊಡ್ತಾರೆ, ಅದು ಹಳೆಬೀಡು, ಬೇಲೂರು, ಸೋಮನಾಥ್ಪುರ, ಇದು ರಿಕಗ್ನಿಷನ್ ಆಯಿತು.
ಹಂಪಿ.
ಇದು ಈ ಸಲ ಆಗಿರೋದು. ಹಂಪಿ ಮೊದಲಾಗಿದ್ದು, ಹಂಪಿ ಆಯಿತು, ಬದಾಮಿ, ಅದು ಎಲ್ಲ ಮೊದಲದು. ಅದು ಒಂದು ಭಾಗ. ಅಂದರೆ ನಮ್ಮಲ್ಲಿ ಇರ್ತಕ್ಕಂಥ ಆ ಒಂದು ಪಾರಂಪರಿಕ ಶ್ರೀಮಂತಿಕೆ ಏನಿದೆ, ಆ ಕಲಾ ಶಿಲ್ಪಕಲಾ ಶ್ರೀಮಂತಿಕೆ ಏನಿದೆ, ಅದು ಇತಿಹಾಸ ಅವೆಲ್ಲವುಗಳ ಹಿನ್ನೆಲೆಯೊಳಗೆ ಅದು ಬಂತು. ಅದು ಒಂದು ಭಾಗ.
ನಮ್ಮ ಸರ್ಕಾರ ಬಂದ ಮೇಲೆ ಮೊಟ್ಟ ಮೊದಲು ಬಾರಿಗೆ 25,000 ನಮ್ಮ ಸ್ಮಾರಕಗಳನ್ನು,
ಕರ್ನಾಟಕದ ಐತಿಹಾಸಿಕ ಸ್ಮಾರಕ.
ಕರ್ನಾಟಕದ ಐತಿಹಾಸಿಕ ಸ್ಮಾರಕಗಳನ್ನು ನಾವು ಗುರುತಿಸೋದಕ್ಕೆ ಹೊರಟಿದ್ದೇವೆ. 25,000 ಅದಾವು. ಅದರಲ್ಲಿ ಬರೀ 800 ಮಾತ್ರ ನಮ್ಮ ಸರ್ಕಾರ ಇಲ್ಲಿವರೆಗೆ ನೋಟಿಫೈ ಮಾಡಿತ್ತು.
ಅದೇ ಬರೀ ನಿಮ್ಮ ಸರ್ಕಾರನ ಅಥವಾ ಹಿಂದಿನ ಸರ್ಕಾರದಿಂದ ಎಲ್ಲಾನು ಒಟ್ಟುಗೂಡಿನ?
ಹಿಂದಿನ ಸರ್ಕಾರ ಇಲ್ಲಿವರೆಗೆ ನಮ್ಮ ಸ್ವಾತಂತ್ರ್ಯ ಭಾರತದ ಒಳಗೆ ಏನು ಕರ್ನಾಟಕದೊಳಗೆ ನೋಟಿಫೈ ಮಾಡಿದ್ದು ಬರೀ 800.
ಕರ್ನಾಟಕದಲ್ಲಿ ಎಲ್ಲ ಸರ್ಕಾರ. ಹ್ಮ್ ಹ್ಮ್
ಅದನ್ನು ಹೆಚ್ಚು ಮಾಡಬೇಕು.
ಹ್ಮ್ ಹ್ಮ್
ಈ ವರ್ಷ ಆರ್ಥಿಕ ವರ್ಷ ಮುಗಿಯೋದ್ರೊಳಗಾಗಿ ಹಾಗೂ ಮುಂದಿನ ವರ್ಷದೊಳಗಾಗಿ ನಾವು ಅದನ್ನು 3,000ಕ್ಕೂ ಹೆಚ್ಚು ಮಾಡಬೇಕು ಅಂಥೇಳಿ ನಿರ್ಣಯ ಮಾಡಿದ್ದೇವೆ.
ಸರ್, ಈಗ ನಿರ್ಣಯ.
ಅದನ್ನ ಪ್ರಕಟ ಮಾಡೋದ್ರಿಂದ, ಗೆಜೆಟ್ ಮಾಡೋದ್ರಿಂದ, ನೋಟಿಫೈ ಮಾಡೋದ್ರಿಂದ ಅವುಗಳ ಸಂರಕ್ಷಣೆ, ಅವುಗಳ ರಿಸ್ಟೋರೇಷನ್ನು, ಅವುಗಳ ಮೇಂಟೆನೆನ್ಸು ಎಲ್ಲವೂ ಸಹಿತ ಸರ್ಕಾರದ ಜವಾಬ್ದಾರಿ ಆಗ್ತದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಇದಲ್ಲದೆ ಈ 25,000 ಇದಾವಲ್ಲ, ನಾವು 3,000 5,000 ಮಾಡಿದ್ವಿ ಅಂದರೆ ಉಳಿದದ್ವಿ ಅಂದಾವಲ್ಲ, ಅವುಗಳನ್ನು ಜನರಿಗೆ ಸ್ಮಾರಕಗಳನ್ನು ದತ್ತಿ ತೆಗೆದುಕೊಳ್ತಕ್ಕಂಥ ಯೋಜನೆಯನ್ನು ರೂಪ ಮಾಡಿದ್ದೇವೆ.
ಹ್ಮ್ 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 ಹ್ಮ್
ಆ ಯೋಜನೆಯ ಕೆಳಗೆ ಈಗಾಗಲೇ ನೂರಾರು ಸ್ಮಾರಕಗಳನ್ನು ದತ್ತು ತೆಗೆದುಕೊಳ್ಳೋದಕ್ಕೆ ಮುಂದೆ ಬಂದಿದ್ದಾರೆ. ಆ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ಓಕೆ.
ಅದರ ಜೊತೆಗೆ ಈ ಪ್ರವಾಸಿ ತಾಣಗಳೇನದಾವಲ್ಲ, ಪ್ರವಾಸಿ ತಾಣಗಳ ಅಭಿವೃದ್ಧಿ ಕೆಲಸಗಳೇ ಭಾಳಷ್ಟು ನಾವು ಲಕ್ಷ್ಯ ಕೊಟ್ಟಿದ್ದೀವಿ.
ಹ್ಮ್
ಅದಕ್ಕೆ ಹೋಗೋಕ್ಕಿಂತ ಮೊದಲು ನಿಮಗೆ ಹೇಳೋದಂದರೆ, ನಾವು ಪ್ರವಾಸೋದ್ಯಮ ನೀತಿಯನ್ನು ಮಾಡಿದ್ವಿ.
ಹ್ಮ್ ಹ್ಮ್.
ನಾವು
ಹೌದು, ಪ್ರವಾಸೋದ್ಯಮ.
ಪ್ರವಾಸೋದ್ಯಮ ನೀತಿಯನ್ನು ಮಾಡಿದ್ವಿ. ತಮಗೂ ಗೊತ್ತಿದೆ, ಪ್ರವಾಸೋದ್ಯಮ ನೀತಿ ಅಂದರೆ ಎಲ್ಲರೂ ಏನು ಮಾತಾಡ್ತಿದ್ರು, ಈ ಐಷಾರಾಮಿ ಪ್ರವಾಸ ಅದಾವಲ್ಲ ಅವಕ್ಕನೇ ಎಲ್ಲರೂ ಒತ್ತು ಕೊಡ್ತಿದ್ರು.
ಹ್ಮ್ ಹ್ಮ್ ನೀವು ಐತಿಹಾಸಿಕ.
ನಾನು ಐತಿಹಾಸಿಕ ಅನ್ನೋದಕ್ಕಿಂತ ಶೈಕ್ಷಣಿಕ ಪ್ರವಾಸೋದ್ಯಮ,
ಹಾ
ಕೃಷಿ ಪ್ರವಾಸೋದ್ಯಮ, ಗ್ರಾಮೀಣ ಪ್ರವಾಸೋದ್ಯಮ, ಸಾಹಸ ಪ್ರವಾಸೋದ್ಯಮ, ಕ್ರೀಡಾ ಪ್ರವಾಸೋದ್ಯಮ, ಇವೆಲ್ಲವುಗಳನ್ನು ರೈತರ ಪ್ರವಾಸೋದ್ಯಮ, ಇವುಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದೇವೆ. ಐತಿಹಾಸಿಕ ಸ್ಥಳಗಳನ್ನು ನೋಡೋದಕ್ಕೆ ಹೆಚ್ಚು ನಾವು ಫೋಕಸ್ ಮಾಡ್ತಾ ಇದ್ದೇವೆ.
ಹಾ ಹೌದು.
ಕಾರಣ, ಮಕ್ಕಳಿಗೆ ಆಗಲಿ ಯುವಕರಿಗಾಗಲಿ ಇದು ಪ್ರವಾಸ ಬರೇ ಮನೋರಂಜನೆ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಪ್ರವಾಸ ಇದು ಒಂದು ರೀತಿ ಶಿಕ್ಷಣ, ಅಧ್ಯಯನ.
ಅಧ್ಯಯನ.
ನೀವು ಸೊರಬದವರು, ನಮ್ಮ ಕಡೆ ಎಲ್ಲ ಒಂದು ಮಾತು ಹೇಳ್ತಾರೆ, ದೇಶ ಸುತ್ತು ಕೋಶ ಓದು. ಅದರಿಂದ ಏನಾಗ್ತದೆ ಅಂದರೆ, ದೇಶ ಸುತ್ತೋದ್ರಿಂದ ನಿಮಗೆ ಜ್ಞಾನ ಭಂಡಾರ ಭಾಳ ಸುಭದ್ರವಾಗ್ತದೆ.
ಭಂಡಾರ ಹೆಚ್ಚು.
ಆ ಹಿನ್ನೆಲೆಯೊಳಗೆ ನಾವು ಇದಕ್ಕೆ ಒತ್ತು ಕೊಟ್ಟಿದ್ದೇವೆ. ಐಷಾರಾಮಿ ಟೂರಿಸಮ್ ಮಾತ್ರ ಅಲ್ಲ, ಅಷ್ಟೇ ಅಲ್ಲ, ನಾವು ಅದಕ್ಕೆ ನಾವು ಅಲುಗಳೆಯೋದಿಲ್ಲ, ಅದು ಒಂದು ಕಡೆ ಇರ್ತದೆ.
ಯಾಕಂದರೆ ಡಿಪಾರ್ಟ್ಮೆಂಟ್ಗೆ ಇನ್ಕಮ್ ಬೇಕಲ್ಲ ಸರ್.
ಅಲ್ಲ, ಡಿಪಾರ್ಟ್ಮೆಂಟಿಗೆ ಇನ್ಕಮ್ಗಿಂತ ಒಟ್ಟು ನಾವು ಗಮನಿಸಬೇಕಾಗ್ತದೆ.
ಸರ್ಕಾರಕ್ಕೆ. ಹ್ಮ್
ಆಮೇಲೆ ಭಾಳಷ್ಟು ಪ್ರವಾಸೋದ್ಯಮ ಕ್ಷೇತ್ರಗಳು, ನಮ್ಮ ಪಿಲಿಗ್ರಿಮೇಜ್ ಕ್ಷೇತ್ರ ಅನ್ರಿ, ಯಾತ್ರಾ ಸ್ಥಳ ಅನ್ರಿ.
ಹ್ಮ್ ಹ್ಮ್
ಈಗ ಯಲ್ಲಮ್ಮನ ಗುಡ್ಡ,
ಹ್ಮ್
ಸವದತ್ತಿ ಯಲ್ಲಮ್ಮನ ಗುಡ್ಡ ಇದೆಯಲ್ಲ, ಅದು ಭಾಳ ಜನರಿಗೆ ಗೊತ್ತಿದ್ದಿಲ್ಲ ಅದು ಎಷ್ಟು ಜನರನ್ನು ಆಕರ್ಷಣೆ ಮಾಡ್ತದೆ ಅಂತೇಳಿ.
ಹೌದು ಹೌದು. ಹ್ಮ್
ಮಹಾರಾಷ್ಟ್ರದಿಂದ ಆಕರ್ಷಣೆ ಮಾಡ್ತದೆ, ಅದು ತೆಲಂಗಾಣದಿಂದ ಮಾಡ್ತದೆ, ಆಂಧ್ರ ಪ್ರದೇಶದಿಂದ ಮಾಡ್ತದೆ.
ಹ್ಮ್ ಹ್ಮ್
ಎಷ್ಟು ದೊಡ್ಡದಿದೆ ಅಂದರೆ ಒಂದು ವರ್ಷಕ್ಕೆ 1,25,00,000, 1,25,00,000 ಜನ ಆ ಯಲ್ಲಮ್ಮನ ಗುಡ್ಡದ ಸವದತ್ತಿ ಕ್ಷೇತ್ರದ ಕ್ಷೇತ್ರಕ್ಕೆ ಬರ್ತಾರೆ.
ಹ್ಮ್ 1.20. ಹ್ಮ್ ಹ್ಮ್.
ಅಂದರೆ
ಸರಿ ಸರ್, ಈಗ ನೀವು ಅದನ್ನೇ ಹೇಳಿದ್ರಿ, ನಾನು ನೆಕ್ಸ್ಟ್ ಅದನ್ನೇ ಕೇಳಬೇಕು ಅಂತಿದ್ದೆ. ಈಗ ಯಲ್ಲಮ್ಮನ ಗುಡ್ಡ ಅಭಿವೃದ್ಧಿ ಅಂತ ಅಂದ್ರಿ. ಸೊ ಅಲ್ಲಿ 10 ಕೋಟಿ ಮಂಜೂರು, ಅದು ಶೆಟ್ಟರ್ ಅವ್ರ ಕಾರಣದಿಂದ ಆಯಿತು, ನಿಮ್ಮ ಅಥವಾ ಇದರಿಂದ ಅಲ್ಲ, ಸರ್ಕಾರದಿಂದ ಅಲ್ಲ ಅನ್ನೋದು ಒಂದು ರಾಜಕೀಯ ಚರ್ಚೆ ಮಾತು ಎಲ್ಲ ಯಾಕೆ?
ಅಲ್ಲ, ಯಾರು ಹೇಳಿದ್ರು ನಿಮಗೆ ಗೊತ್ತಿಲ್ಲ.
ಹ್ಮ್
ಅದು ಶೆಟ್ಟರ್ ಕಾರಣದಿಂದ ಆಗಿರಲಿ, ಸಿದ್ದರಾಮಯ್ಯನವ್ರ ಕಾರಣದಿಂದ ಆಗಿರಲಿ, ಮೋದಿಯವ್ರ ಕಾರಣದಿಂದ ಆಗಿರಲಿ, HK.
ಹ್ಮ್ ಹ್ಮ್
ಪಾಟೀಲ್ರ ಕಾರಣದಿಂದ ಆಗಿರಲಿ, ಇವತ್ತು ಏನು ಕೆಲಸ ನಾವು ನಮ್ಮ ಇಲಾಖೆಯವರು ಮಾಡ್ತಾಯಿದ್ದೀವಿ, ಇಲಾಖೆಯ ಕೆಲಸದ ಕಾರಣ ಇವತ್ತು ಕೇಂದ್ರ ಸರ್ಕಾರದಿಂದ ಸರಿಯಾಗಿ ಹಣವನ್ನು ಪಡೆದುಕೊಳ್ತಕ್ಕಂಥದ್ದನ್ನು, ಮಂಜೂರಾತಿ ಪಡೆದುಕೊಳ್ತಕ್ಕಂಥದ್ದನ್ನು ನಾವು ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಶೆಟ್ಟರವರ ಮುಖ್ಯಮಂತ್ರಿಗಳಾಗಿದ್ದರಲ್ಲ, ಅವಾಗ ಯಾಕೆ ಬರಲಿಲ್ಲ ಇದು ಗ್ರಾಂಟ್?
ಹ್ಮ್ ಹ್ಮ್ ಹ್ಮ್
BJPಯವ್ರ ಸರ್ಕಾರ ಇತ್ತಲ್ಲ, ಕೆಳಗ ಮೇಲೆ ಕೂಡ ಇತ್ತಲ್ಲ, ಯಾಕೆ ಬರಲಿಲ್ಲ ಈ ಗ್ರ್ಯಾಂಟ್?
ಹ್ಮ್ ಹ್ಮ್
ಕಳೆದ 5 ವರ್ಷದೊಳಗೆ ಪ್ರವಾಸೋದ್ಯಮದ ಇಲಾಖೆಗೆ ಎಷ್ಟು ಗ್ರ್ಯಾಂಟ್ ಬಂತು ಹೇಳೋರು?
ಹ್ಮ್
ನಾನು ಇದರಲ್ಲಿ ಯಾರು ತಂದರು ಯಾರು ಬಿಟ್ಟರು, ಯಲ್ಲಮ್ಮನ ಗುಡ್ಡನ ಅಭಿವೃದ್ಧಿ ಮಾಡ್ತಾ ಇದ್ದೇವೆ.
ಹ್ಮ್
ಅದು 100 ಕೋಟಿ ಹೋಗಲಿ, 500 ಕೋಟಿ ಹೋಗಲಿ, ಅದನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥ ಛಲ ಈಗಾಗಲೇ ನಾವು ಅಭಿವ್ಯಕ್ತಗೊಳಿಸಿದ್ದೇವೆ.
ಹ್ಮ್ ಹ್ಮ್
ಮಾನ್ಯ ಮುಖ್ಯಮಂತ್ರಿಗಳು ಆ ಪ್ರದೇಶಕ್ಕೆ ಬಂದು ನಾವೇನು ಈಗ ಕೆಲವುಗಳನ್ನು ಮಾಡಿದ್ವಿ ಅವನ್ನು ಉದ್ಘಾಟನೆ ಮಾಡಿದ್ದಾರೆ. ಅಲ್ಲಿ ದಾಸೋಹ ಆಗಲಿ, ಎತ್ತುಗಳಿಗೆ ಮೇವು ದಾಸೋಹವನ್ನು ಮಾಡ್ತಾ ಇದ್ದೀವಿ ನಾವು.
ಹ್ಮ್.
ಅದು ಇದು
ಈಗ ಮಠ ಮಾನ್ಯಗಳಿಗೆ ದಾಸೋಹ ಬೇರೆ.
ಮನುಷ್ಯರಿಗೆ ಊಟ ಕೊಡೋದು ಬೇರೆ.
ಹಾಂ. ಹ್ಮ್.
ಅಲ್ಲಿ ನಿಮ್ಗೆ ಯಲ್ಲಮ್ಮನ ಗುಡ್ಡಕ್ಕೆ ಬಹುತೇಕ ಹೋಗಿರ್ಬೇಕು ನೀವು.
ಹೋಗೇನು ಸರ್, ಹೋಗೇನು.
ಅಲ್ಲಿ ಚಕಡಿ ಕಟ್ಕೊಂಡ್ಬರ್ತಾರೆ,
ಹೌದು, ಚಕ್ಕಡಿನೇ ಬರೋದು ಜಾಸ್ತಿ.
ಪಾಪ ಭಾಳ ಜನ ಭಾಳ ದಿವಸ ಆಗುತ್ತೆ ಅಂಥೇಳಿ ಮೇವು ಹೊಟ್ಟು ಕಟ್ಕೊಂಡ್ಬರ್ತಾರೆ.
ಅವ್ರ ಫುಡ್ ಜೊತೆಗೆ ಅದನ್ನು ತರ್ತಾರೆ, ಹೌದು.
ಅಲ್ಲೇ ನಾವು ಮನುಷ್ಯರಿಗೆ ಹೆಂಗೆ ದಾಸೋಹ ಮಾಡ್ತೀವಿ ಹಂಗೆ ನಮ್ಮ ಎತ್ತುಗಳಿಗೂ ಸಹಿತ ಆ ಮೇವು ಹೊಟ್ಟಿನ ವ್ಯವಸ್ಥೆಯನ್ನು ಮಾಡೋದ್ರ ಮೂಲಕ ಒಂದು ಹೊಸ ಸಂಪ್ರದಾಯವನ್ನು ನಾವು ಅಲ್ಲಿ ಮಾಡ್ತಾ ಇದ್ದೀವಿ, ಹೊಸ ಸೇವೆಯನ್ನು ಸೃಷ್ಟಿ ಮಾಡ್ತಾ ಇದ್ದೀವಿ. ಇವೆಲ್ಲ ನಮ್ಮ ಇಲಾಖೆಯ ಹೊಸ ಹೊಸ ಥಿಂಕಿಂಗ್. ಈಗ ನಾನು ನಿಮಗೆ ಹೇಳೋದಾದರೆ, ಚಿತ್ತಾಪುರದಾಗ ನಾಗಾವಿ ವಿಶ್ವವಿದ್ಯಾಲಯವನ್ನು ನಾವು ಒಂದು ರೀತಿ we discovered that historical place.
Discovery India ಅಲ್ಲ, discovery history,
Discovery of Nagavi University. That is one of the major thing. ಈಗ ಐಹೊಳೆ ಒಳಗೆ 200ಕ್ಕೂ ಹೆಚ್ಚು ಗುಡಿಗಳದಾವು. ಅಲ್ಲಿರ್ತಕ್ಕಂಥ ಎಲ್ಲ ಗುಡಿಗಳನ್ನು ಪುನರ್ನಿರ್ಮಾಣ ಮಾಡೋದಕ್ಕೆ ನಾವು ಈಗಾಗಲೇ ನಿರ್ಣಯ ಮಾಡಿದ್ದೀವಿ.
ಸರ್ಕಾರದ ಇದಕ್ಕೆಲ್ಲ ಹಣ ಆಯ್ತಾ?
ಸರ್ಕಾರದ ಹಣ ಐತಿ, ಸರ್ಕಾರದ ಹಣ ಇಲ್ಲ, ಜನ ಇದ್ದಾರೆ. ಈಗ ಲಕ್ಕುಂಡಿಯೊಳಗೆ ನಾವು ಪ್ರಾಚ್ಯಾವಶೇಷಗಳ ಅನ್ವೇಷಣಾ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಸರ್ಕಾರದ ಹಣ ಎಷ್ಟೈತಿ, ಏನೈತಿ, ಎಷ್ಟು ಖರ್ಚಾಯ್ತು ಅಲ್ಲ, ನಾವು 10 ಪಾಲ್ಕಿ ಮಾಡಿದ್ವಿ. 10 ಪಾಲ್ಕಿ ಮಾಡಿ ಆ ಊರೊಳಗೆ ಮನೆ ಮನೆಗೆ ಮನೆ ಮನೆಗೆ ಹೋದ್ವಿ. ಏನು ಪ್ರಾಚ್ಯಾವಶೇಷಗಳಿದ್ದವು ಆ ಪ್ರಾಚ್ಯಾವಶೇಷಗಳನ್ನು ಸುಮಾರು 1250 ಪ್ರಾಚ್ಯಾವಶೇಷಗಳು ಇವತ್ತು ಅಲ್ಲಿ ಸಂಗ್ರಹ ಆಗಿವೆ ಲಕ್ಕುಂಡಿಯೊಳಗೆ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಅದು ಪ್ರಯೋಗನೂ ಹೌದು, ಆ ಲಕ್ಕುಂಡಿಯವರು ದೊಡ್ಡಿಸ್ತನ್ನೂ ಹೌದು. ಲಕ್ಕುಂಡಿ ಬಗೆಗಿನ ಅವರ ಅಭಿಮಾನಕ್ಕೆ ಅವ್ರಿಗೆ ನಾನು ಅಭಿನಂದಿಸ್ತೇನೆ. ಇದು ಪ್ರವಾಸೋದ್ಯಮ ಇಲಾಖೆ, ನಮ್ಮ ಆರ್ಕಿಯಾಲಜಿ ಇಲಾಖೆ ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಇದನ್ನು ಮೊಟ್ಟ ಮೊದಲು ಬಾರಿಗೆ ನಾವು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೇವೆ, ನಮ್ಮ ಸರ್ಕಾರ ಮಾಡೋದಕ್ಕೆ ಪ್ರಾರಂಭ.
ಯಾಕಂದ್ರೆ ನೀವು ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಇಲಾಖೆ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ರಿ. ಸಹಕಾರ ಸಚಿವರು, ಸಹಕಾರ ಭೀಷ್ಮ ನಿಮ್ಮ ತಂದೆಯವರು, ಸೊ ಅವ್ರ ಮಗ ನೀವು. ಓಕೆ ಸರ್, ಈಗ ರಾಜ್ಯ ಸರ್ಕಾರ ರಾಜ್ಯಪಾಲರ ವಿರುದ್ಧ ಸಮರ ಸಾರಿ, ಸೊ ಈಗ ಕೇಂದ್ರ ಮತ್ತೆ ರಾಜ್ಯಪಾಲರ ನಡುವೆ ಹಿಂಗೆಲ್ಲ ವಿರುದ್ಧ ಮಾಡ್ತಾ ಇದ್ದೀರಲ್ಲ, ಸೊ ಅದು ಎಷ್ಟರ ಮಟ್ಟಿಗೆ ಸರಿ? ಮತ್ತೆ ಹೆಂಗೆ ಈ ಕೇಂದ್ರ ರಾಜ್ಯದ ಸಂಬಂಧಕ್ಕೆ ಅದು ಅಡ್ಡಿ ಆಗಲ್ವಾ? ರಾಜ್ಯಪಾಲರಿಗೆ ನೀವು ಏನು ಹೇಳ್ತೀರಾ? ಅವ್ರ ವಿರುದ್ಧ ಬಹಿರಂಗ ಒಂದು ಕಾನೂನು ಸಮರ ಸಾರ್ತೀರಲ್ವಾ?
ಫೆಡ್ರಲ್ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಈ ಫೆಡ್ರಲ್ ವ್ಯವಸ್ಥೆಯನ್ನು, ಒಕ್ಕೂಟ ವ್ಯವಸ್ಥೆಯನ್ನು ಸಮರ್ಪಕವಾಗಿ ತೆಗೆದುಕೊಂಡು ಹೋಗಿ ಒಂದು ಬಲಾಢ್ಯವಾಗಿರ್ತಕ್ಕಂಥ ರಾಷ್ಟ್ರವನ್ನು ಮಾಡಬೇಕು ಅನ್ನೋದು ಅವರ ಛಲ ಇರಬೇಕು, ಕಲ್ಪನೆ ಇರಬೇಕು. ಆ ದಿಸೆಯೊಳಗೆ ಅವರು ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಫೆಡ್ರಲ್ ವ್ಯವಸ್ಥೆಯೊಳಗೆ ಸರ್ಕಾರಗಳನ್ನು, ರಾಜ್ಯ ಸರ್ಕಾರಗಳನ್ನು ಅಭದ್ರಗೊಳಿಸ್ಬೇಕು ಅಂತ ಹೋದರೆ, ಅವುಗಳನ್ನ ಕೆಡಬೇಕು ಅಂತೇಳಿ ಹೋಗೋದಾದರೆ, ಮುಖ್ಯಮಂತ್ರಿಗಳನ್ನು ಏನಾದರೂ ಮಾಡಿ ತೊಂದರೆಗೆ ಸಿಗಿಸ್ಬೇಕು ಅನ್ನೋದಾದರೆ, ಇದು ಒಳ್ಳೆಯ ಸಂಪ್ರದಾಯ ಅಲ್ಲ, ಆರೋಗ್ಯಕರ ಪ್ರಜಾಪ್ರಭುತ್ವ ಅಲ್ಲ. ಆ ಹಿನ್ನೆಲೆಯೊಳಗೆ ಸಂಘರ್ಷ ರಾಜ್ಯಪಾಲರು ಸರ್ಕಾರದ ಅಲ್ಲಿ ನಡೆದಿದೆ. ಈ ಒಂದು ಸಂಘರ್ಷದೊಳಗೆ ಒಂದು ಹೊಸ ರೀತಿಯ ವಾತಾವರಣ ಸೃಷ್ಟಿಯಾಗಿದೆ. ಫೆಡ್ರಲ್ ವ್ಯವಸ್ಥೆ ಗಟ್ಟಿಯಾಗೋದಕ್ಕೆ ನಮ್ಮ ಶಕ್ತಿ, ನಮ್ಮ ಹಕ್ಕು ಇವುಗಳ ಬಗ್ಗೆ ಹೆಚ್ಚು ಒತ್ತು ಕೊಡೋದು. ಈಗ 4 ಲಕ್ಷ ನಾವು ಇದನ್ನು ಕೊಡ್ತೀವಿ ರೀ ಟ್ಯಾಕ್ಸು, ನಮಗೆಷ್ಟು ವಾಪಸ್ ಕೊಡ್ತಾರೆ?
GST ಕಮ್ಮಿ ಕೊಡ್ತಾರೆ ಅಂತೀರಿ.
ಎಷ್ಟು 13% ಏನೋ ಕೊಡ್ತಾರೆ.
ನಮ್ಮ ಹಣ ನಮ್ಗೆ ವಾಪಸ್ ಕೊಡಲ್ಲ.
ನಾವು 100 ರೂಪಾಯಿ ಕೊಟ್ಟರೆ ನಮಗೆ 13 ರೂಪಾಯಿ ಕೊಡ್ತಾರೆ. ಉತ್ತರ ಪ್ರದೇಶದವರು 100 ರೂಪಾಯಿ ಟ್ಯಾಕ್ಸ್ ಕೊಟ್ಟರೆ ಅವ್ರಿಗೆ 400 ರೂಪಾಯಿ ಕೊಡ್ತಾರೆ.
ಯಾಕೆ ಅವ್ರದೇ ಯೋಗಿ ಆದಿತ್ಯನಾಥ್ ಸರ್ಕಾರ ಐತಿ ಅಂತನಾ?
ಯೋಗಿ ಆದಿತ್ಯನಾಥ್ ಸರ್ಕಾರನೋ ಅವ್ರ ವ್ಯವಸ್ಥೆನೋ ಅಥವಾ ತಪ್ಪು ನೀತಿನೋ, ನಾನು ಮುಖ್ಯಮಂತ್ರಿಗಳ ಮೇಲೆ ಹೋಗೋದಿಲ್ಲ. ಆದರೆ ನನ್ನ ಅಭಿಪ್ರಾಯದೊಳಗೆ ಈ ರೀತಿ ಮಾಡಿದರೆ ಫೆಡ್ರಲ್ ವ್ಯವಸ್ಥೆಯೊಳಗೆ ವಿಶ್ವಾಸ ಉಳಿಯೋದಿಲ್ಲ.
ಸರ್, ಈಗ ಕೋಸ್ಟಲ್ ಟೂರಿಸಂಗೆ ಒಂದು ಕ್ರಮನ ಕೈಗೊಳ್ಳಬೇಕು ಅಂತ ಒಂದು ಚಿಂತನೆ ನಡೆದೈತಿ. ಸೊ ಈಗ ನಮ್ಮ ರಾಜ್ಯದಲ್ಲಿ ಗೋವಾಕ್ಕಿಂತನೂ ಒಳ್ಳೊಳ್ಳೆ ಬೀಚ್ಗಳಿದಾವಲ್ಲ, ಸೊ ಅದ್ರ ನಿಟ್ಟಿನಲ್ಲಿ ಏನು ಕ್ರಮ ಕೈಗೊಂಡಿದೆ ಕೋಸ್ಟಲ್ ಟೂರಿಸಂ?
ನೋಡ್ರಿ, ನಮ್ಮ ರಾಜ್ಯದೊಳಗೆ ಕಾಸರಗೋಡದಿಂದ ಕಾರವಾರವರೆಗೆ ಅಂದರೆ 320 ಕಿಲೋಮೀಟರ್ ಕೋಸ್ಟಲ್ ಲೈನ್ ಇದೆ, ಕರಾವಳಿ ಪ್ರದೇಶ ಇದೆ. ಈ 320 ಕಿಲೋಮೀಟರ್ನೊಳಗೆ 40 ನೋಡ್ಸ್ಗಳನ್ನು, 40 ಸ್ಥಳಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ, ಎಲ್ಲೆಲ್ಲಿ ಅಭಿವೃದ್ಧಿಗೊಳಿಸಬೇಕು ಅಂತೇಳಿ. ಅವುಗಳನ್ನು ಈಗಾಗಲೇ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕರೆಯಲಾಗಿದೆ. ಬಹುಶಃ ಇನ್ನು 2 ವರ್ಷದೊಳಗೆ ಈ ಕೋಸ್ಟಲ್ ಲೈನ್ ಡೆವಲಪ್ಮೆಂಟ್ ಏನಿದೆ ಭಾಳ ಅದ್ಭುತವಾಗಿ ನಮ್ಮ ಕರ್ನಾಟಕದಲ್ಲಿ ಆಗ್ತದೆ ಅನ್ನೋದನ್ನು
ಹೆಂಗೆ, ಯಾವ ಆಧಾರದ ಮೇಲೆ ಅದನ್ನ ಗುರುತಿಸಿದ್ದೀರಾ?
ನಾವು ಅವುಗಳಲ್ಲಿ ಅಲ್ಲಿ ಇರ್ತಕ್ಕಂಥ ಜಮೀನಿನ ಲಭ್ಯತೆ, ಅಲ್ಲಿರ್ತಕ್ಕಂಥ ಗುಡ್ಡಗಳ ಉಪಸ್ಥಿತಿ, ಅದರ ಜೊತೆಗೆ ಅಲ್ಲಿರ್ತಕ್ಕಂಥ ವಾತಾವರಣ, ಅವೆಲ್ಲವುಗಳನ್ನು ಗಮನಿಸಿಕೊಂಡು 40 ಸ್ಥಳಗಳನ್ನು ಗುರುತಿಸಲಾಗಿದೆ ಅಭಿವೃದ್ಧಿಗಾಗಿ.
ಸರ್, ಈಗ ಸಾವಂದುರ್ಗ ಬೆಟ್ಟಕ್ಕೆ ಒಂದು ಕೇಬಲ್ ಕಾರ್ ಪ್ರಾಜೆಕ್ಟ್ ಮಾಡಬೇಕು ಅನ್ನೋದಿತ್ತು, ಅದು DPR ಆಗಿತ್ತು ಅಲ್ವಾ? ಆಮೇಲೆ ಅದೇನು ಅಲ್ಲಿಗೆ ಬಿತ್ತಾ, DPRಗಷ್ಟೇ ಬಿತ್ತಾ, ಏನಾದರೂ ಡೆವಲಪ್ಮೆಂಟ್ ಆಯಿತಾ, ನೆನೆಗುದಿಗೆ ಬಿತ್ತಾ ಸಾವಂದುರ್ಗದ್ದು?
ನಿಮ್ಗೊಂದೇ ಹೇಳ್ತೀನಿ.
ಹಾಂ ಸರ್.
ನಮ್ಮ ಕರ್ನಾಟಕದಲ್ಲಿ ಈ ಕೇಬಲ್ ಕಾರ್ ಯೋಜನೆ ಬರೇ ಮಾತಾಗಿತ್ತು. ನಾವೀಗ 12 ಕೇಬಲ್ ಕಾರ್ ಯೋಜನೆಗಳು, ರೋಪ್ವೇ ಇದನ್ನು ಮಾಡೋದಕ್ಕೆ ಕ್ರಮ ಕೈಗೊಂಡಿದ್ದೀವಿ.
ಆ್ಯಕ್ಚುಲಿ ಯಾಕಂದರೆ ಅದು 20 ವರ್ಷದಿಂದ ಹಾಗೆ ಇತ್ತು. ನನ್ನ ನೆಕ್ಸ್ಟ್ ಕ್ವಶನ್ ಅದೇ ಇತ್ತು,
ಅಲ್ಲ, ಬರೇ ಮಾತಾಗಿತ್ತು, ಬರೇ ಮಾತಾಗಿತ್ತು. ಅದಕ್ಕೊಂದು ಕಾನೂನು ಬೇಕಾಗುತ್ತೆ, ರೋಪ್ವೇ ಆ್ಯಕ್ಟ್ ಅಂಥೇಳಿ.
ರೋಪ್ವೇ ಯೋಜನೆ. ಹೌದು. ಹ್ಮ್ ಹ್ಮ್
ಆ ಕಾನೂನನ್ನು ನಾವು ಮಾಡೋದಕ್ಕೆ ಬೆಳಗಾಂ ಅಧಿವೇಶನದಲ್ಲಿ ತರ್ತೇವೆ.
ಹ್ಮ್ ಹ್ಮ್
ಆ ಕಾನೂನಿನ ಜೊತೆ ಜೊತೆಗೇ ರೋಪ್ವೇ ಕನ್ಸ್ಟ್ರಕ್ಷನ್ ಕೆಲಸಗಳನ್ನು ಸಹಿತ ಪ್ರಾರಂಭಿಸುವಂಥದ್ದನ್ನು ನಾವು ಮಾಡ್ತಾ ಇದ್ದೇವೆ.
ಹ್ಮ್
ಇವು ಚರ್ಚೆಯ ವಸ್ತು, ಭಾಷಣದ ವಸ್ತು, ಮಾತಿನ ವಸ್ತು, ರಾಜಕೀಯ ವಸ್ತು ಅಲ್ಲ ಇವು.
ಕಾರ್ಯರೂಪಕ್ಕೆ ಬರಬೇಕು, ಕಾರ್ಯರೂಪ.
ಇವೆಲ್ಲ ಜನರಿಗಾಗಿ ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಇವನ್ನ ನಾವು ಕಾರ್ಯಕ್ರಮ ರೂಪಿಸಿ ಕೆಲಸ ಮಾಡ್ತಾಯಿದ್ದೀವಿ.
ಸರ್, ಈಗ KRS ಡ್ಯಾಮ್ಗೆ ತೋರಿಸ್ತಿರುವಂಥ ಆಸಕ್ತಿ ಈ ಮುಂಡನ ಬೆಲೆಗೆಲ್ಲ ಯಾಕೆ ತೋರಿಸ್ತಾ ಇಲ್ಲ?
ಆಲ್ಮಟ್ಟಿಯಲ್ಲಿ ಇರ್ತಕ್ಕಂಥ ಅಭಿವೃದ್ಧಿ, ಅಲ್ಲಿರ್ತಕ್ಕಂಥ ಆಸಕ್ತಿ KRSಗಿಂತ ಏನು ಕಡಿಮೆ ಆಗಿಲ್ವಲ್ಲ?
ಹ್ಮ್ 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 ಅಲ್ಲ, ಬರೀ KRS ಅಷ್ಟೇ, ಎಲ್ಲರೂ ಯಾವುದೇ ಸರ್ಕಾರ ಬರಲಿ KRS, ಹಾಗಾಗಿ ಎಷ್ಟೋ ಇದಾವಲ್ಲ, ಅದ್ಯಾಕೆ ಅಭಿವೃದ್ಧಿ ಆಗಲ್ಲ?
ಅಲ್ಲ ಅಲ್ಲ, ಇಲ್ಲ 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 ಇಲ್ಲ. ಈಗ ಆಲ್ಮಟ್ಟಿ ಏನು ಗಾರ್ಡನ್ ಅದಲ್ಲ, ಆಲ್ಮಟ್ಟಿ ಗಾರ್ಡನ್ನು ಸಹಿತ ವಿಶೇಷವಾಗಿ ಅಭಿವೃದ್ಧಿ ಆಗ್ತಾಯಿದೆ.
ಹ್ಮ್ ಹ್ಮ್ ಸರ್, ಈಗ ರಾಜ್ಯಪಾಲರಿಗೆ ಏನೋ ಒಂದು ಕುಲಾಧಿಪತಿಗಳದ್ದು ಏನು ಹುದ್ದೆ ಇತ್ತು, ಅದನ್ನು ಮೊಟಕುಗೊಳಿಸಿ ನೇರವಾಗಿ ರಾಜಕಾರಣಕ್ಕೆ ನೀವು ಇಳಿದಿಲ್ವಾ ಸರ್ಕಾರ?
ಏಕೆ ಏನಂದ್ರಲ್ಲಿ ಏನಾಗಿದೆ, ವಿಶ್ವವಿದ್ಯಾಲಯಗಳ ನೋಡಿ, ನಮ್ಮ ರಾಜ್ಯದೊಳಗಷ್ಟೇ ಚಾನ್ಸಲರ್ ಇದ್ದರು, ಕುಲಾಧಿಪತಿಗಳು ಇದ್ದರು, ಗವರ್ನರು.
ವಿಶ್ವವಿದ್ಯಾಲಯಗಳ ಕುಲಾಧಿಪತಿಗಳ. ಹ್ಮ್ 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 ಅದು ಹ್ಮ್
ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ, ಗುಜರಾತನ್ನು ತಗೊಳ್ರಿ, ಮುಖ್ಯಮಂತ್ರಿ ಕುಲಾಧಿಪತಿ ಅದರಲ್ಲೇ.
ಹ್ಮ್ ಹ್ಮ್
ಗುಜರಾತ್ ತಗೊಳ್ರಿ, ಈಗ ಕೆಲವು ರಾಜಸ್ಥಾನ, ಉತ್ತರ ಭಾರತಗಳಲ್ಲಿ ನೀವು ನೋಡ್ರಿ, ಕುಲಾಧಿಪತಿಗಳು ಅದಾರ.
PM ರಾಜ್ಯದಾಗೆ ಅವರೇ ಇದ್ದಾರೆ. ಹ್ಮ್ ಹ್ಮ್
ಹಾಗೆ ಇಲ್ಲಿನೂ ಕುಲಾಧಿಪತಿ ಮುಖ್ಯಮಂತ್ರಿ ಆಗೋದು ಒಳ್ಳೆಯದು ಅಂಥೇಳಿ ನಾವು ನಿರ್ಣಯಕ್ಕೆ ಬಂದು ಆ ಕೆಲಸ ಮಾಡಿದ್ದೇವೆ.
ಹ್ಮ್ ಹ್ಮ್ ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕತ್ವದ ಜಟಾಪಟಿಯಲ್ಲಿ ನಿಮ್ಮ ಪಾತ್ರ ಇದೆಯಾ? ನಿಮ್ಮ ಹೆಸರು ಏನಾದ್ರು ಇದೆಯಾ? ನೀವೇನಾದ್ರು ನಾಯಕತ್ವಕ್ಕೆ ಫೈಟ್ ಮಾಡ್ತಿದ್ದೀರಾ?
ನಮ್ಮ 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 ಕಾಂಗ್ರೆಸ್ ಪಕ್ಷದೊಳಗೆ ಜಟಾಪಟಿನೂ ಇಲ್ಲ, ಗೊಂದಲನೂ ಇಲ್ಲ, ಗದ್ದಲನೂ ಇಲ್ಲ, ಸಂಘರ್ಷನೂ ಇಲ್ಲ, ಹೊಡೆದಾಟನೂ ಇಲ್ಲ, ಒಬ್ರನ್ನೊಬ್ಬರು ಬೈಯೋದೂ ಇಲ್ಲ.
ಹ್ಮ್ ಎಲ್ಲ ಸರಿಯಾಗಿದೆ, ಹಿಂದಿಂದ ಇಲ್ಲ ಈಗ
ಎಲ್ಲ ಸರಿಯಾಗಿದೆ ಅಂಥೇಳಿ ಇಷ್ಟು ಶಾಂತವಾಗಿದ್ದೇವಲ್ಲ.
ಸರಿಯಾಗಿದ್ದಕ್ಕೆ. ಹಂಗಾರೆ DCM, ಈ ಸತೀಶ್ ಜಾರಕಿಹೊಳಿ, CM Siddaramaiah ಇವ್ರದ್ದೆಲ್ಲ ನಾಯಕತ್ವದ ಹೋರಾಟ ಸುಮ್ಮನೆನಾ ಅದು?
ಮತ್ತು ಹೇಳಿದ್ರಲ್ಲ, DCM ಹೇಳಿದ್ರಲ್ಲ, ಏನು CM ಹೇಳಿದರು ಅದೇ ಫೈನಲ್, ಅದೇ ಅಂತಿಮ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಇವರೇನು ಹೇಳಿದರು ಜಾರಕಿಹೊಳಿಯವರು, ಯಾವುದೂ ಸದ್ಯ ಏನೂ ಇಲ್ಲ, CM ಹುದ್ದೆ ಖಾಲಿ ಇಲ್ಲ, ಇದೆಲ್ಲ ಮಾಧ್ಯಮದ ಸೃಷ್ಟಿ ಅಂತ ಎಲ್ಲ ಹೇಳಿಲ್ವ?
ಹ್ಮ್ ಹ್ಮ್ ಕೊನೆಗೂ ಮಾಧ್ಯಮದ ಮೇಲೆ ಬಿಟ್ಟು ಬಿಡ್ತೀರಿ ನೀವೆಲ್ಲ.
ಅಲ್ಲ, ಅದು ಹಂಗಿದ್ದಾಗ ಬೇರೆ ಏನು ಮಾಡೋಕ್ಕಾಗುತ್ತೆ?
ಹ್ಮ್ ಇದಕ್ಕೆ ನೀವೇ ರಾಜಕಾರಣಿಗಳು ಉತ್ತರ ಹೇಳಬೇಕು ಸರ್. ಈಗ ನಿಮಗೆ CM ಆಗೋ ಅವಕಾಶ ಏನು ಇಲ್ವಾ? ಇಷ್ಟು ವರ್ಷದಿಂದ ಕಾಂಗ್ರೆಸ್ಸಲ್ಲಿ ಇದ್ದೀರಾ ನೀವು, ಆಮೇಲೆ ನಿಮಗೆ ಅಥವಾ ಅವಕಾಶ ಸಿಗೋದಿಲ್ವಾ? DCMಗೂ ನಿಮಗೂ ಆಗಲ್ವಾ? ನೀವು ಸಿದ್ದರಾಮಯ್ಯನ ಬಣನ, DKಶಿ ಬಣನ, ಅಥವಾ ಹೆಂಗೆ?
ನಮ್ಮ ಕಾಂಗ್ರೆಸ್ನಲ್ಲಿ ಬಣ ಇಲ್ಲ ಅಂತ ಹೇಳಿದೆ.
ಅದು ನಾಯಕತ್ವ.
ನಾವೆಲ್ಲರೂ ಕಾಂಗ್ರೆಸ್ ಬಣನೇ. ಕಾಂಗ್ರೆಸ್ ಒಂದಿದೆ, ಕಾಂಗ್ರೆಸ್ ಬಣ ಮಾತ್ರ ಇದೆ.
ನಿಮಗೆ CM ಅಥವಾ DCM ಆಗಬೇಕು, ಇಷ್ಟು ವರ್ಷದಿಂದ ನಾನು ಇದ್ದೀನಿ ರಾಜಕಾರಣದಲ್ಲಿ, ಯಾಕಂದರೆ ನಿನ್ನೆ ಮೊನ್ನೆ ಬಂದವರೆಲ್ಲ ನಾನು DCM ಆಗಬೇಕು, CM ಆಗಬೇಕು ಅಂತೆಲ್ಲ ಹೇಳ್ತಾರೆ. ಇಷ್ಟು ವರ್ಷ ಇದ್ದಂಥ HK ಪಾಟೀಲ್ಗೆ ಈ ಆಸೆ ಇಲ್ವಾ ಅಥವಾ ಅವಕಾಶ ಸಿಗಲ್ಲ ಅಂತ ಸುಮ್ಮನೆ ಆಗ್ಬಿಡ್ತಾರಾ?
ಮುಖ್ಯಮಂತ್ರಿ ಸ್ಥಾನ ಆಶಾ ಪಡುವ ವಸ್ತು ಅಲ್ಲ ಅದು.
ಹ್ಮ್ ಹ್ಮ್
ಅದು ಯೋಗ್ಯತೆ, ಸೇವೆ, ಜನಪ್ರೀತಿ, ಜನ ಆಶೀರ್ವಾದ, ಹೈಕಮಾಂಡ್ನ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದ, ಇವೆಲ್ಲ ಇದ್ದಾಗ ಅದು ಬರುವ ಸ್ಥಾನಮಾನ ಅದು.
ಹ್ಮ್ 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 ಹ್ಮ್
ಅದನ್ನು ನಾನು ಆಸೆ ಮಾಡಿದೆ ಅಂತ ತೋಳಕ್ಕೆ ಓಡಿದೆ, ಓಡೋಡಿ ಹೋದೆ, ಅಂಥ ವಸ್ತು ಮುಖ್ಯಮಂತ್ರಿ ಹುದ್ದೆ ಅಲ್ಲ.
ಹ್ಮ್ ಅಂದರೆ ನೀವು ಈಗೇನಿದ್ದೀರ ಅಷ್ಟಕ್ಕೆ ಸಂತೃಪ್ತರಿದ್ದೀರಾ?
ಈಗೇನಿದ್ದೇನೆ ನಾನು, ಇದು ಭಾಳ ಮಂದಿಗಿಂತ ಭಾಳಷ್ಟು ದೊಡ್ಡ ಅವಕಾಶಗಳಲ್ಲೇ ನಾ ಇದ್ದೇನಲ್ಲ.
ಹೌದು, ಶಾಸನ ರಚನೆಯಲ್ಲಿ ಇದ್ದೀರಿ, ಕಾನೂನು ಸಂಸದೆಯಲ್ಲಿ ಇದ್ದೀರಿ, ಆ್ಯಕ್ಟ್ ನಿಮ್ಮ ಕೈಯಲ್ಲೇ ಐತಿ.
ನಾನು ನನ್ನ ನೋಡಿ, ನನ್ನಲ್ಲಿ ನನಗೆ ಬಂದ ಅವಕಾಶಗಳು 1984ರಿಂದ ನಾನು ಶಾಸಕನಾಗಿದ್ದೇನೆ, ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಿದ್ದೇನೆ, ಸಭಾನಾಯಕನಾಗಿ ಕೆಲಸ ಮಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅತ್ಯಂತ ದೊಡ್ಡ ಮಂತ್ರಿ ಸ್ಥಾನ ಅಂದರೆ irrigation, major irrigation, water resources, ಆ ಇಲಾಖೆಯನ್ನೇ ಹ್ಯಾಂಡಲ್ ಮಾಡಿದ್ದೇನೆ.
ಅದು ಬೃಹತ್ ಜಲಸಂಪತ್. S,
RDPR ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ, ಟೆಕ್ಸ್ಟೈಲ್ ಮಂತ್ರಿಯಾಗಿ ಕೆಲಸ ಮಾಡಿ, ಅಗ್ರಿಕಲ್ಚರ್ ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ಈ ಕಾನೂನು ಒಮ್ಮಿದ್ದೆ ನಾನು, ಮತ್ತೆ ಕಾನೂನನ್ನು ಕೊಟ್ಟರು, ಮತ್ತು ಅದು ಕಾನೂನು ಅಷ್ಟೇ ಕೊಟ್ಟಿದ್ರು ಅವಾಗ.
ಹೌದು, ಹಿಂದಿದ್ರಲ್ಲ.
ಈಗ ಅದು ಕೂಡ ಮತ್ತೆ ಈ ಟೂರಿಸಮ್ ಒಂದು ಕೊಟ್ಟಿದ್ದಾರೆ, ಟೂರಿಸಮ್ ಒಂದು ಕೊಟ್ಟಾರೆ.
ಶಾಸನ ರಚನೆ ಒಂದು ಕೊಟ್ಟಾರೆ, ಪ್ರವಾಸೋದ್ಯಮ ಒಂದು ಕೊಟ್ಟಾರಲ್ಲ. ಹ್ಮ್ ಹ್ಮ್
ಒಟ್ಟಾರೆ ಕೆಲಸ ಮಾಡೋದಕ್ಕೆ ಎಷ್ಟು ಬೇಕು ಅದಕ್ಕಿಂತ ಇನ್ನೂ ಒಂದಿಷ್ಟು ಹೆಚ್ಚಿಗೆನೇ ಕೊಟ್ಟಾರೆ ನನಗೆ.
ಸರ್, ಸಚಿವ ಸಂಪುಟ ವಿಸ್ತರಣೆನೋ ಪುನರಾಚನೆನೋ ಏನು?
ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಈ ವಿಧಾನಮಂಡಲ ಅಧಿವೇಶನ ಮುಗಿಯುವವರೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ರೀಶಫಲ್ ಆಗಲಿ, ಎಕ್ಸ್ಪಾನ್ಷನ್ ಆಗಲಿ ಇಲ್ಲ.
ಹ್ಮ್ ಅಧಿವೇಶನ. ಹ್ಮ್ ಹ್ಮ್ ಅಂದ್ರೆ ಅಧಿವೇಶನ ನಂತರ ಆಗತ್ತೆ.
ಅದೇಶ ಅಂತ ಆಗುತ್ತೆ ಅಂತ ಇಂಡಿಕೇಶನ್ ಕೊಟ್ಟಿದ್ದಾರೆ.
ಎಸ್, ನಿಮ್ಮ ಸ್ಥಾನ ಅಥವಾ ಸಚಿವ ಸ್ಥಾನದಿಂದ ನಿಮಗೆ ಬೇರೆ ಸಚಿವ ಸ್ಥಾನ ಕೊಟ್ಟರೆ ಅದನ್ನ ಅಕ್ಸೆಪ್ಟ್ ಮಾಡ್ತೀರಾ ಈಗಿರುವಂತ ಮೂರು ಜೊತೆಗೆ?
ನಿಮಗೆ ಹೇಳ್ತೀನಿ, ಇದೆಲ್ಲ ಮುಖ್ಯಮಂತ್ರಿಗಳಿಗೆ ಬಿಟ್ಟಿರುವಂಥದ್ದು, ಇವೆಲ್ಲ ಅನವಶ್ಯಕ ಚರ್ಚೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಚರ್ಚೆ ಪ್ರಜಾಪ್ರಭುತ್ವದೊಳಗೆ ಆರೋಗ್ಯಕರನೂ ಅಲ್ಲ.
ಹ್ಮ್ ಕಾಂಗ್ರೆಸ್ನವ್ರಿಗೆ ಬರೀ ಪ್ರಜಾಪ್ರಭುತ್ವ,
ಪ್ರಜಾಪ್ರಭುತ್ವ ಅಲ್ಲ, ನಮಗೆ ಜನಕಲ್ಯಾಣ, ಜನಕಲ್ಯಾಣ, ನಮ್ಮ ರಾಷ್ಟ್ರವನ್ನು ಶಕ್ತಿಯುತ ಮಾಡುವಂಥದ್ದು ನಮ್ಮ ಛಲ, ನಮ್ಮ ಗುರಿ.
ಜನ ಕಲ್ಯಾಣ. ಬಟ್ ಬಿಜೆಪಿ ಹೇಳ್ತಾರೆ ಕಾಂಗ್ರೆಸ್ ನಾವು ಮುಗಿಸ್ಬಿಡ್ತೀವಿ, ಕಾಂಗ್ರೆಸ್ ಇಲ್ಲ, ಸೆಂಟ್ರಲ್ನಾಗೋ ಇಲ್ಲ,
ಕರ್ನಾಟಕವನ್ನು ಕಾಂಗ್ರೆಸ್ ಮುಕ್ತ ಮಾಡ್ತೀವಿ ಅಂತ ಹೊರಟಿದ್ರಲ್ಲ,
ಹ್ಮ್ ಹ್ಮ್
ಅವ್ರು ಏನಾಗಿದ್ದಾರೆ ಇವತ್ತು?
ವಿರೋಧ ಪಕ್ಷದಲ್ಲಿದ್ದಾರೆ.
ಇವತ್ತು ನಾವು 136 ಸೀಟ್ ಪಡೆದ್ವಿ ಅಷ್ಟೇ ಅಲ್ಲ, ಇವರೆಲ್ಲ ಹೋಗೇ ಬಿಟ್ಟರು ಅಂತಂದರು.
ಹ್ಮ್ ಹ್ಮ್ ಹ್ಮ್
ನಾವು 3ಕ್ಕೆ 3 ಬೈ ಎಲೆಕ್ಷನ್ ಆರಿಸಿ ಬಂದ್ವಿ.
ಹ್ಮ್
ನಾವು ಚುನಾವಣೆಯೊಳಗೆ ಆರಿಸಿ ಬಂದಿದ್ದಕ್ಕೆ ನಾವು ಬೀಗ್ತೇವೆ ಅಂತ ಅಲ್ಲ.
ಹ್ಮ್
ನೋಡಿ, ನಾವು ಅಧಿಕಾರಕ್ಕೆ ಬಂದ ಮೇಲೆ 5 ಗ್ಯಾರಂಟಿಗಳನ್ನು ನಾವು ಕೊಟ್ವಿ.
ಗ್ಯಾರಂಟಿ ಸಕ್ಸಸ್ ಆಗ್ತಾ ಇಲ್ವಲ್ಲ ಸರ್?
ಯಾರು ಹೇಳಿದ್ರು?
ಯುವ ನಿಧಿ ಇಲ್ಲ,
ಯಾರು ಹೇಳಿದ್ರಿ ಯುವ ನಿಧಿ ಇಲ್ಲ ಅಂತ?
ಎಲ್ಲ ಕೆಲವೊಂದು ಮಾತ್ರ.
ಎಲ್ಲಿ ಕೆಲವೊಂದು ಮಾತ್ರ ಅಲ್ಲ, ಎಷ್ಟು ಮಂದಿ ರಿಜಿಸ್ಟರ್ ಮಾಡ್ತಾರೆ ಅವರೆಲ್ಲರಿಗೂ.
6 ತಿಂಗಳೆಲ್ಲ ಆದವ್ರಿಗೆ, ಡಿಪ್ಲೊಮಾ ಆದವ್ರಿಗೆ, ಆಮೇಲೆ ಪದವೀಧರ್ಗೆ ಅಂತ ಪಾಪ 1-2 ವರ್ಷದಿಂದ ಕಾಯಕತ್ತಾವಲ್ಲ ಅವು.
ಏಕೆ ಯಾರು ಹೇಳಿದ್ರು ನಿಮ್ಗೆ 1-2 ವರ್ಷದ? ನಮ್ಮ ಸರ್ಕಾರ ಬಂದ 2 ವರ್ಷ ಆಗಿಲ್ಲ, ಸ್ಕೀಮ್ ಬಂದ 2 ವರ್ಷ ಆಗಿಲ್ಲ, ಯಾರು ಹೇಳಿದ್ರೆ 2 ವರ್ಷ ಅಂತೇಳಿ?
ಹ್ಮ್ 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 ಹ್ಮ್
ಇದೇ ತಗಲು ಏನು BJP ಹೇಳ್ತಾರೆ, ಅದರಿಂದ ಪರಿಣಾಮ ನಿಮ್ಮ ಮೇಲೆ ಬೀರಿದೆ.
ಹ್ಮ್
ಯುವ ನಿಧಿನೂ ಸರಿಯಾಗಿ ನಡೆದಿದೆ, ಶಕ್ತಿ ಸರಿಯಾಗಿ ನಡೆದಿದೆ.
ಹ್ಮ್ ಹ್ಮ್
400 ಕೋಟಿಗಿಂತ ಹೆಚ್ಚು ಸಲ ನಮ್ಮ ಮಹಿಳೆಯರು ಅಡ್ಡಾಡಿದ್ದಾರೆ ಶಕ್ತಿ ಯೋಜನೆಯೊಳಗೆ.
ಹ್ಮ್ ಹ್ಮ್ ಹ್ಮ್
ಗೃಹಲಕ್ಷ್ಮಿಯೊಳಗೆ 99% ನಾವು ಅರ್ಹರೆಲ್ಲರಿಗೂ ತಲುಪಿದ್ದೇವೆ. ಗೃಹಜ್ಯೋತಿ 100% ಮಾಡಿದ್ದೇವೆ ಹಲವಾರು ಜಿಲ್ಲೆಗಳಲ್ಲಿ.
ಹ್ಮ್ ಹ್ಮ್
ಅನ್ನಭಾಗ್ಯ, ಹಸಿವು ಮುಕ್ತ ಕರ್ನಾಟಕವನ್ನು ಮಾಡಿದ್ವಿ. 1 ಕೋಟಿಗಿಂತ ಹೆಚ್ಚು ಬಡ ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆತ್ತೋದ್ರ ಮೂಲಕ ಕ್ರಾಂತಿಕಾರಕ ವ್ಯವಸ್ಥೆಯನ್ನು ತಂದ್ವಲ್ಲ, ಮಾನವ ಹಕ್ಕುಗಳನ್ನು ರಕ್ಷಣೆ ಮಾಡಿದ್ವಲ್ಲ, ಕಡಿಮೆ ಸಾಧನೆ, ಕ್ರಾಂತಿಕಾರಕ ಸಾಧನೆ.
ಹ್ಮ್ ಹ್ಮ್ ಅಲ್ಲ, ನಿಮ್ಮ ಸರ್ಕಾರದಲ್ಲಿ ಅಭಿವೃದ್ಧಿ ಆಗಿಲ್ಲ, ಬರೀ ಗ್ಯಾರಂಟಿಗಳಿಗೆ ಎಲ್ಲ ಇಲಾಖೆಗಳು ನಿಗಮಗಳೆಲ್ಲ ತಂಡ ಬಿದ್ದಾವೆ. ನಿಮ್ಮ ಶಾಸಕರೇ ಹೇಳ್ತಾರಪ್ಪ, ನಮ್ಗೆ ಅನುದಾನ ಕೊಡ್ರಿ, ಅನುದಾನ ಸ್ವಲ್ಪ ಅನುದಾನಕ್ಕೋಸ್ಕರ ಗ್ಯಾರಂಟಿನ ಒಂದ್ ಯಾವ್ದಾರು ಬಿಡ್ರಿ, ಕೈ ಬಿಡ್ರಿ ಅಂತ ಹೇಳ್ಯಾರ ನಿಮ್ ಶಾಸಕರೇ.
ಯಾರು ಗ್ಯಾರಂಟಿ ಕೈ ಬಿಡ ಅಂತ ಹೇಳಿಲ್ಲ.
ಒಬ್ಬ ಶಾಸಕರ ಕಡೆಯಿಂದ ಹಂಗೆ ಹೇಳಿಸಿದ್ರೆ ಅವರು ಅದನ್ನ ಅಲ್ಗಳೆದಿದ್ದಾರೆ.
ಹೌದು. ಹ್ಮ್ ಹ್ಮ್
ನಮ್ಮ ರಾಜ್ಯದೊಳಗೆ ಈ ಗ್ಯಾರಂಟಿಗಳ ಕಾರಣ ಎಲ್ಲರೂ ಸಂತೃಪ್ತರಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಿಜ, ಇನ್ನೂ ಹೆಚ್ಚು ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಆ ತವಕ ಏನಿದೆ ಶಾಸಕರದು, ಅದನ್ನು ಮೆಚ್ಚಬೇಕಾಗಿರ್ತಕ್ಕಂಥದ್ದು ಅಲ್ವಾ?
ಹ್ಮ್ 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 ಕ್ಷೇತ್ರದಲ್ಲಿ ಅಭಿವೃದ್ಧಿ ಆದ್ಯತೆ ನೆಕ್ಸ್ಟ್ ಅವ್ರು ಕಂಟೆಸ್ಟ್ ಮಾಡೋಕ್ಕೆ ಸಾಧ್ಯ?
ಅದು ಕರೆ, ಇದು ಕರೆ,
ಈಗ ಹೆಂಗೆ ಬ್ಯಾಲೆನ್ಸ್ ಸರ್ ಎಲ್ಲ?
ಎಲ್ಲ ಬ್ಯಾಲೆನ್ಸ್ ಇದೆ ಎಲ್ಲ. ಮತ್ತು ಇಷ್ಟೆಲ್ಲ ಶಾಂತಿ ಇದ್ದದ್ದು ನೋಡಿದರೆ ನಿಮ್ಗೆ ಅನ್ಸೋದಿಲ್ವಾ ಬ್ಯಾಲೆನ್ಸ್ ಆಗಿದೆ ಅಂತೇಳಿ? ಇಲ್ಲ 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 ಅಂದರೆ ಬಿಜಾಪುರದಾಗ ಒಬ್ಬರು ಕೂಗ್ತಾರ, ಬೀದರ್ದಾಗ ಒಬ್ಬರು ಕೂಗ್ತಾರ, ಬೆಂಗಳೂರಾಗ ಒಬ್ಬರು ಕೂಗ್ತಾರ, ಮೈಸೂರಾಗ ಒಬ್ಬರು ಕೂಗ್ತಾರ.
ಯಾಕಂದ್ರೆ ಈಗ ಹ್ಮ್ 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 ಹ್ಮ್
ಈ BJP JDS ನೋಡ್ತಾ ಇದ್ದೀರಲ್ಲ, ಅಂಥದ್ದು ನಮ್ಮ ಪಕ್ಷದಲ್ಲಿ ನೋಡ್ತೀರಾ?
ಅದೇ ಯತ್ನಾಳ್ ವರ್ಸಸ್ ವಿಜಯೇಂದ್ರ.
ಆಯ್ತು, ಅದು ಯಾರ್ಯಾರೋ ನೀವು ಎಲ್ಲ ಹೆಸರು ನಿಮಗೂ ಗೊತ್ತದವಲ್ಲ.
ನೀವು ಇಂಡೈರೆಕ್ಟಾಗಿ ಹೇಳಿದ್ದೀರಾ, ನಾನು ಡೈರೆಕ್ಟಾಗಿ ಹೇಳಿದ್ದೀನಿ ಅಷ್ಟೇ.
ಹಾಂ, ರೈಟ್ ರೈಟ್.
ಸರ್, ವಕ್ಫ್ ವಿಚಾರದಲ್ಲಿ ರೈತರಿಗೆ ನೀವು ನೋಟಿಸ್ ಕೊಟ್ಟಿದ್ದು ಸರಿನಾ?
ನೋಡಿ, ನಾವು ಕೊಟ್ಟಿಲ್ಲ.
ಹ್ಮ್
2019ರೊಳಗೆ BJPಯವರು ನೋಟಿಸ್ ಕೊಡಬೇಕು, ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು ಅಂತೇಳಿ ವಕ್ಫ್ ವಿಚಾರದೊಳಗೆ ಏನು ಪ್ರಾರಂಭಿಸಿದ್ರು, ಆ ಹಿನ್ನೆಲೆಯೊಳಗೆ ಏನು ಕೆಲವು ನೋಟಿಸ್ ಗೀಟಿಸ್ ಕೊಟ್ಟಿದ್ರಲ್ಲ, ಅವನ್ನೆಲ್ಲ ನೋಟಿಸ್ ವಾಪಸ್ ಪಡೆಯುವ ಕೆಲಸ ಸಿದ್ದರಾಮಯ್ಯ ಮಾಡಿದ್ದಾರೆ.
ಹ್ಮ್ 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 ಅಂದರೆ ನಿಮ್ಮ ಗ್ಯಾರಂಟಿ ಸರ್ಕಾರ ವಕ್ಫ್ ವಿಚಾರದಲ್ಲಿ ಓಲೈಕೆ ಮಾಡ್ತಾ ಇಲ್ಲ?
ಓಲೈಕೆ ಮಾಡೋ ಪ್ರಶ್ನೆನೇ ಇಲ್ಲ. ವಕ್ಫ್ ಅಂದರೆ ಏನದು?
ಹ್ಮ್ ಹೌದು.
ದಾನ. ಅದು ಒಬ್ಬ ಮುಸ್ಲಿಂ ಕೊಡುವಂಥ ದಾನ.
ಹ್ಮ್
ಆ ದಾನಕ್ಕೆ ವಕ್ಫ್ ಅಂತಾರೆ.
ಹ್ಮ್
ಅದು ಒಂದು ವೇಳೆ ಬೇರೆ ಯಾರಿಗಾರು ಹೋಗಿದರೆ ಅದು ಟೆನೆನ್ಸಿ ಮುಖಾಂತರ ಹೋಗಿರ್ಬೋದು, ಮತ್ತು ಬೇರೆ ಬೇರೆ ಕಾನೂನುಗಳ ಮುಖಾಂತರ ಹೋಗಿರ್ಬೋದು.
ಹ್ಮ್
ಆದರೆ ಅವುಗಳನ್ನು ಪಡೆಯುವಂಥ ಅರ್ಹತೆ ಇದ್ದವ್ರಿಗೆ ಅದು ಹೋಗಬೇಕಾಗತ್ತೆ. ನಾವು ವಕ್ಫ್ದಿಂದ ಬಂದಿರತಕ್ಕಂಥ ಆಸ್ತಿಯನ್ನು ಅರ್ಹರಿದ್ದಿರ್ತಕ್ಕಂಥ ಏನು ಅಲ್ಲಿ ವಕ್ಫ್ ಬೋರ್ಡ್ ಇದೆ, ಯಾರು ಜನ ಇದ್ದಾರೆ ಅವರಿಂದ ಕಸ್ಕೊಳ್ಳೋದು ಮಾಡೋದಿಲ್ಲ, ರೈತರಿಗೆ ಹೋಗಿದ್ದನ್ನು ನಾವು ಸಹಿಸೋದೇ ಇಲ್ಲ.
ಹ್ಮ್ ಹ್ಮ್ Thank you sir, ಇಷ್ಟೋ ತನಕ ನಮ್ಮ ಜೊತೆ ಮಾತಾಡಿದ್ರಿ.
Thank you, thank you very much.
ಇದಾಗಿತ್ತು ಸಚಿವ hk patil ಅವರ ಜೊತೆಗಿನ ವಿಶೇಷ ಸಂದರ್ಶನ. ಅವರು ಹೇಳ್ತಾ ಇದ್ದಾರೆ, ಸಚಿವ ಸಂಪುಟದಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಅಧಿವೇಶನದ ನಂತರ ಬದಲಾವಣೆ ಸ್ವಲ್ಪ ಆಗಬಹುದು, ನನಗೆ ಯಾವುದೇ ಸಚಿವ ಸ್ಥಾನ ಈಗ ಏನು ಕೊಟ್ಟಿದ್ದಾರೆ ಅದು ತೃಪ್ತಿ ತಂದಿದೆ, ನಾನು ಯಾವುದೇ ಬಣ ಅಲ್ಲ, ನಾನು ಕಾಂಗ್ರೆಸ್ ಬಣ ಅಂತ ಹೇಳ್ತಿದ್ದಾರೆ. ಪ್ರವಾಸೋದ್ಯಮ ಇಲಾಖೆಯಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡ್ತಾ ಇದ್ದೀವಿ, ಹೊಸ ಹೊಸ ಕಾನೂನುಗಳನ್ನು ತರ್ತಾ ಇದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇದನ್ನ ಮುಂದೆ ನೋಡೋಣ, ಸರ್ಕಾರ ಯಾವ ರೀತಿ ಅದನ್ನ ಇಂಪ್ಲಿಮೆಂಟ್ ಮಾಡತ್ತೆ ಅನ್ನೋದನ್ನ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಫ್ರೀಡಮ್ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.